Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೊಂದು ಯೂಸ್ಫುಲ್ ಟಿಪ್ಸೊಂದಿಗೆ ಬಂದಿದ್ದೀನಿ ಮತ್ತು ತುಂಬ ಸುಲಭವಾಗಿ ಮಾಡುವಂತಹ ಟಿಪ್ಸ್ ಇದು. ಬನ್ನಿ ಯಾವ ರೀತಿ ಅಂತ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ ಒಂದು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದು ಬೆಳ್ಳಿ ಸಾಮಾನು ಪಾತ್ರೆಗಳೆಲ್ಲ ತುಂಬಾ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ವಿನಿಗರು ಎರಡು ಕ್ಯಾಪ್ ಹಾಕೋತಾ ಇದ್ದೀನಿ. ಮತ್ತು ಸಾಂಪು, ನೀವು ಯಾವ ಸಾಂಪು ಬೇಕಾದರೂ ಯೂಸ್, ಯಾವ್ದು ಯೂಸ್ ಮಾಡ್ತೀರಾ ಆ ಸಾಂಪು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕಾರ್ತಿಕ ಸಾಂಪು ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ನೀರು ಕುದಿಯೋ ನೀರಿಗೆ ಹಾಕೋತಾ ಇರಬೇಕು, ಮಿಕ್ಸ್ ಮಾಡ್ಕೋಬೇಕು. ಮತ್ತು ಟೂತ್ ಪೇಸ್ಟು ಹಾಕೋತಾ ಇದ್ದೀನಿ. ಇದು ತುಂಬಾ ಬೆಳ್ಳಿ ಸಾಮಾನಂತೂ ತುಂಬ ಕಲರಾಗಿ ಫಲ ಫಲ ಅಂತ ಹೊಲಿಯಂಗೆ ಮಾಡುತ್ತೆ. ಈಗ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಅದು ಪೇಸ್ಟು ಬೇಗ ಕರಗಲ್ವಲ್ಲ, ಅದಕ್ಕೋಸ್ಕರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಪಾತ್ರೆಗಳೆಲ್ಲ ಬೆಳ್ಳಿ ಸಾಮಾನೆಲ್ಲ ಹಾಕ್ತಾಯಿದ್ದೀನಿ. ದೀಪ, ಎರಡು ದೀಪ ಮತ್ತು ನಂದ ದೀಪ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ನೀಟಾಗಿ ಎಲ್ಲ ಕೊಳೆ ಹೋಗುತ್ತೆ. ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ, ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ತುಂಬಾ ಸುಲಭವಾಗಿರುತ್ತೆ ಫ್ರೆಂಡ್ಸ್. ಮತ್ತು ಅಷ್ಟೇ ಎಷ್ಟೇ ಕೊಳೆ ಇದ್ದರೂ ಕೂಡ ತುಂಬ ಕ್ಲೀನ್ ಆಗುತ್ತೆ. ಈ ರೀತಿ ಮಾಡ್ತಾ ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ತಿಕ್ಕಂಗಿಲ್ಲ, ಉಜ್ಜಂಗಿಲ್ಲ, ತುಂಬ ನೀಟಾಗಿ ಈ ಥರನೇ ಮಾಡಿದ್ರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡಿ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಈಗ ಮತ್ತೆ ಕಂಚಿನ ಪಾತ್ರೆಗಳೆಲ್ಲ ಸಾಮಾನುಗಳೆಲ್ಲ ತೊಳ್ಕೊಬೇಕಲ್ವ, ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ನಾಲ್ಕು ಸ್ಪೂನಷ್ಟು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಾಲ್ಕು ಸ್ಪೂನ್ ತಗೊಂಡಿದ್ದೀನಿ. ನಾವು ನಿಂಬೆಹಣ್ಣು ಒಣಗೋಗಿದೆ ಅಂತ ಬಿಸಾಕೋಕೆ ಹೋಗ್ತಿಲ್ಲ, ಅಂಥ ನಿಂಬೆಹಣ್ಣೇ ತಗೋಬೇಕು. ಅದು ತುಂಬಾ ಹುಳಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಿಂಬೆಹಣ್ಣು ಹಾಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ತುಂಬಾ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನನ್ನ ಕೈಯಲ್ಲಿ ಕುಂಕುಮ ಇತ್ತು, ಅದರಿಂದ ಕಲ್ಲರ್ ಆ ಥರ ಆಗಿದೆ. ಮತ್ತು ನಾವು ಸಾಲ್ಟ್ ಹಾಕೋಬೇಕು, ಉಪ್ಪು ಹಾಕೋಬೇಕು. ನೀವು ಯಾವ ಕಲ್ಲು ಉಪ್ಪಾರ ಹಾಕ್ಬೋದು ಮತ್ತು ಈ ಪುಡಿ ಉಪ್ಪಾರ ಯಾವ್ದು ಬೇಕಾದ್ರೂ ಹಾಕೋಬೇಕು. ಒಂದು ಸ್ವಲ್ಪ ನೀರು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ಕೂಡ ಜಾಸ್ತಿ ಏನು ತಿಕ್ಕೋ ಅವಶ್ಯಕತೆ ಇರಲ್ಲ. ನೀ ಸಿಂಪಲಾಗಿ ನೋಡಿ ಈ ಥರ ಬ್ರಷ್ ಮಾಡಿದ್ರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ ಮತ್ತು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನನ್ನ ಚಾನೆಲ್ ಹೊಸ ಹೊಸ ಟಿಪ್ಸ್ಗಳಿದ್ದಾವೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದ್ಸರಿ ನನ್ನ ಚಾನೆಲ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಅದಕ್ಕೂ ಲೈಕು, ಕಮೆಂಟು, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿ ಎಷ್ಟು ನೀಟಾಗಿ ಎಲ್ಲನೂ ಪಾತ್ರೆಗಳು ನೀಟಾಗಿ ಎಷ್ಟೇ ಕರೆ ಇದ್ದರೂ ಕೂಡ ಈ ರೀತಿ ಉಜ್ತಾ, ಈಗ ನಾವು ನಿಂಬೆಹಣ್ಣು ಸಿಪ್ಪೆ ಇದೆಯಲ್ಲ ಅದನ್ನೇ ತಗೊಂಡು ಕೂಡ ಉಜ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಇದು ಟ್ರೈ ಮಾಡಿ ನೋಡಿ. ಈಗ ನಾನು ನೀರು ಎರಡು ಪಾತ್ರೆಯಲ್ಲಿ ನೀರು ತಗೊಂಡು, ಒಂದು ನಾವು ಕುಡಿತೀವಲ್ಲ ಪ್ಯೂರ್ ಚೆನ್ನಾಗಿರೋ ನೀರು ತಗೋಬೇಕು, ಇನ್ನೊಂದು ಮಾಮೂಲಿ ನಾವು ಸಿಂಕ್ ಟ್ಯಾಂಕಲ್ಲಿ ಬರೋ ನೀರನ್ನೇ ತಗೋಬೇಕು. ಒಂದು ಯಾಕೆ ಅಂದರೆ ಒಂದು ತೆಳುವಾಗಿರುತ್ತೆ, ಆ ನೀರಲ್ಲಿ ಕ ಒಂದು ಐದು ನಿಮಿಷ ನೆನೆಸಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಕುಡಿಯೋಕ್ಕೆ ಫಿಲ್ಟ್ರ್ ವಾಟ್ರೆಲ್ಲ ತಗೊಬಂದಿರ್ತೀವಲ್ಲ, ಆ ನೀರೇ ಒಂದು ಸ್ವಲ್ಪ, ಮತ್ತು ಮಾಮೂಲಿ ನಾವು ಪಾತ್ರೆ ತೊಳೆಯೋ ನೀರು ಇರುತ್ತಲ್ಲ ಅದರಲ್ಲೇ ಒಂದು ಸರಿ ತೊಳ್ಕೊಂಡ್ರೆ ತುಂಬಾ ನೋಡಿ ಎಷ್ಟು ನೀಟಾಗಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. ಏನು ತಿಕ್ಕೋ ಅವಶ್ಯಕತೆ ಇರಲ್ಲ, ಇದಕ್ಕೆ ಬೇರೆ ಬೇರೆ ಯಾವುದು ಹಾಕೋ ಅವಶ್ಯಕತೆ ಇರಲ್ಲ. ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಲೈಕು ಕಮೆಂಟ್ ಅಂತೂ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಈಗೆಲ್ಲ ನೀಟಾಗಿ ಒಣಗಿದ ಬಟ್ಟೆಯಲ್ಲಿ ನೀಟಾಗೆಲ್ಲ ಒರೆಸಿಟ್ಕೊಂಡ್ರೆ ನೀವು ಹದಿನೈದು ದಿನ ಆದರೂ ಹೀಗೆ ಇರುತ್ತೆ, ಅಥವಾ ಒಂದು ತಿಂಗಳಾದರೂ ಹೀಗೆ ಇರುತ್ತೆ. ನಾವು ಹದಿನೈದು ದಿನಕ್ಕೊಂದ್ಸರಿ ನಾನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹದಿನೈದು ಹದಿನೈದು ದಿನಕ್ಕೊಂದ್ಸರಿ ಈ ರೀತಿ ತೊಳ್ಕೊತಾ ಇರ್ತೀನಿ ನೋಡಿ. ಅದೆಲ್ಲ ಆದಮೇಲೆ ಕಂಚಿನ ಪಾತ್ರೆ ಎಲ್ಲ ಒರೆಸಿಟ್ಟಾದಮೇಲೆ ಈಗ ಬೆಳ್ಳಿ ನೋಡಿ ಎಷ್ಟು ನೀಟಾಗಿದೆಯಲ್ವಾ, ತುಂಬಾ ಚೆನ್ನಾಗಿದೆ. ಯಾವ ರೀತಿ ಬ್ರಷ್ ಹಾಕಿ ಉಜ್ಜೇ ಇರಲಿಲ್ಲ ಫ್ರೆಂಡ್ಸ್, ಆದರೂ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬಾ ಯೂಸ್ಫುಲ್ ಆಗುತ್ತೆ, ಈ ರೀತಿ ಟ್ರೈ ಮಾಡಿ. ಈಗ ನಾನು ವಿಮ್ ಜೆಲ್ ಹಾಕ್ಕೊಂಡು ಸ್ವಲ್ಪ ಮೇಲೆಲ್ಲ ತಿ ಉಜ್ಕ್ ಉಜ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ವಿಮ್ ಜೆಲ್ ಒಂದು ಸ್ಪೂನ್ ಆಗೋಷ್ಟು ವಿಮ್ ಜೆಲ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಬೇ ಮಿಕ್ಸ್ ಮಾಡಿ ಚೆನ್ನಾಗೆಲ್ಲ ಬ್ರಷ್ ಮಾಡ್ಕೊಂಡ್ರೆ ತುಂಬಾ ನೀಟಾಗಿ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಸುಲಭ ಇದೆಯಲ್ವ ಫ್ರೆಂಡ್ಸ್, ನೋಡಿ ಎಷ್ಟು ನೀಟಾಗಿ. ಇದು ತುಂಬ ಟೈಮ್ ಹಿಡಿಯಲ್ಲ, ಬೇಗನೆ ಕೆಲಸ ಆಗುತ್ತೆ. ಈ ರೀತಿ ಯಾವ ಬೇರೆ ದೇವ್ರ ಸಾಮಾನು ತೊಳೆಯೋದೇ ಒಂದು ದೊಡ್ಡ ತಲೆನೋವಾಗಿರುತ್ತೆ ಕೆಲವರಿಗೆ, ಆದರೆ ಈ ಟ್ರಿಕ್ ಯೂಸ್ ಮಾಡೋದ್ರಿಂದ ತುಂಬಾ ಸುಲಭವಾಗುತ್ತೆ ಫ್ರೆಂಡ್ಸ್. ಈ ರೀತಿ ಫಾಲೋ ಮಾಡಿ, ತುಂಬಾ ಸುಲ ಈಸಿಯಾಗಿದೆ ಫ್ರೆಂಡ್ಸ್. ನೋಡಿ ಇದು ಕೂಡ ಅದೇ ಥರ ಮಾಡಬೇಕು. ಒಂದು ಸ್ವಲ್ಪ ಮೇ ಪ್ಯೂರಿ ವಾಟರ್ ತಗೋಬೇಕು, ಒಂದು ಸ್ವಲ್ಪ ಪಾತ್ರೆ ತೊಳೆಯೋ ನೀರು ತಗೊಂಡು ಈ ರೀತಿ ಮಾಡೋದ್ರಿಂದ ನಮಗೆ ಹದಿನೈದು ದಿನನೋ ಒಂದು ತಿಂಗಳ ತನಕ ಇದೇ ರೀತಿ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆಯಲ್ವ, ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ.
ಇದು ಕೂಡ ಅದೇ ರೀತಿ ಒಂದು ಕಾಟನ್ ಬಟ್ಟೆ ತಗೊಂಡು ಎಲ್ಲನೂ ನೀಟಾಗಿ ಒರೆಸಿಟ್ಕೊಂಡ್ರೆ ತುಂಬ ದಿನ ಕಪ್ಪೇ ಆಗಲ್ಲ, ತುಂಬಾ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲ ಬಟ್ಟೆ ಕಾಟನ್ ಬಟ್ಟೆ ತಗೊಂಡು ಒರೆಸ್ಕೊಂಡ್ರೆ ತುಂಬ ದಿನ ಕಪ್ಪಾಗ್ದೇ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲನೂ ಚೆನ್ನಾಗಿ ಒರೆಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ಬರೀ ಒಂದು ನೀರು ನೀರಿಂದನೇ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನಾನೀಗ ಎಲ್ಲ ಕುಂಕುಮ ಮತ್ತು ಅರಿಶಿನ ಎಲ್ಲ ಈ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಇವತ್ತೇ ರೆಡಿ ಮಾಡಿ ಇಟ್ಕೊಂಡು ನಾಳೆ ಗುರುವಾರ ಇರೋದ್ರಿಂದ ಬೇಗ, ಇವತ್ತು ಏಕಾದಶಿ ಉಪವಾಸ ಇರೋದ್ರಿಂದ ನಾಳೆ ಬೇಗ ಪೂಜೆ ಮಾಡೋಕ್ಕೋಸ್ಕರ ಬಿ ಇವತ್ತೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಟ್ರೈ ಮಾಡಿ. ಓವರಾಲಾಗಿ ಎಷ್ಟು ನೀಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇಷ್ಟ ಆಗಿದರೆ ಲೈಕು ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching.